ಟಿ ಸಿಯ ಇಬ್ಬರು ತನಿಖಾಧಿಕಾರಿಗಳು, ಒಬ್ಬರ ಹೆಸರು ವಿನಯ್ ಗ ಗೌಡ ವಿನಯ್ ಗೌಡ ಅಂತ, ಇನ್ನೊಬ್ಬರು ಚನ್ನಗಿರಿಯಪ್ಪ ಅಂತ. ಅವರಿಬ್ಬರೂ ಮೊನ್ನೆ ಹದಿಮೂರನೇ ತಾರೀಕು ರಾತ್ರಿ ಒಂಬತ್ತುವರೆ ಸುಮಾರಲ್ಲಿ ಏನು ಒಂದು ಬಸ್ಸನ್ನು ಚೆಕ್ ಮಾಡಿ ಮೂರು ಜನ ಟಿಕೆಟ್ಲೆಸ್ ಸಿಕ್ಕಿದಾಗ ಅವರ ವಿರುದ್ಧ ಅರವತ್ತು ರೂಪಾಯಿನಂತೆ, ಅಂದರೆ ಸೆಂಟ್ರಲ್ನಿಂದ ಮೆಜೆಸ್ಟಿಕ್ಗೆ ಆಗುವ ಪ್ರಯಾಣ ದರದ ಹತ್ತು ಪಟ್ಟು ವಸೂಲು ಮಾಡುವ ಬದಲು ಅವರಿಂದ ತಲಾ ಐನೂರು ರೂಪಾಯಿಗಳಂತೆ ಒಂದೂವರೆ ಸಾವಿರ ರೂಪಾಯಿ ವಸೂಲು ಮಾಡಿ, ಆ ಪ್ರಯಾಣಿಕರು ವಿಜಯಪುರದಿಂದ ಮೆಜೆಸ್ಟಿಕ್ಗೆ ಇಪ್ಪತ್ನಾಲ್ಕು ಸ್ಟೇಜು ಹಣ ಕೊಡದೆ, ಟಿಕೆಟ್ ಪಡೀದೆ ಪ್ರಯಾಣಿಸಿದರು ಅಂತ ಹೇಳಿ ಆರೋಪ ಏನು ಹೊರಿಸಿದರು, ಅದರ ವಿರುದ್ಧ ನಾನು ಸೆಕ್ಯೂರಿಟಿ ಆ್ಯಂಡ್ ವಿಜಿಲೆನ್ಸ್ ಡೈರೆಕ್ಟರ್ ಅವರಿಗೆ ಒಂದು ದೂರು ಕೊಟ್ಟಿದ್ದೆ ಅಂತ ಕಳೆದ ವಿಡಿಯೋದಲ್ಲಿ ಹೇಳಿದ್ದೆ. ಆ ಹಿನ್ನೆಲೆಯಲ್ಲಿ ಸೆಕ್ಯೂರಿಟಿ ಡೈರೆಕ್ಟ್ ಇದು security D S I Nataraj ಅನ್ನುವರು ಈ ಬಗ್ಗೆ ಒಂದು ಹೇಳಿಕೆ ಕೊಡುವುದಕ್ಕೆ ನನಗೆ ಕರೆದಿದ್ದರು. ನಿನ್ನೆ ನಾನು ಆ ಹೇಳಿಕೆ ಕೊಡಲಿಕ್ಕೆ B M T C central ಆಫೀಸ್ಗೆ ಹೋಗಿದ್ದೆ. ಆಗ ಅವರು ಬಹುಶಃ ಸಿದ್ಧರಾದಂತೆ ಅದಕ್ಕೆ ಸಂಬಂಧಪಟ್ಟಿದ್ದು ಒಂದು ಫೈಲ್ ಕ್ರಿಯೇಟ್ ಮಾಡಿದರು. ಆ ಫೈಲ್ ಮೊದಲನೇ ಹಾಳೆ ಪೇಜಿನಲ್ಲಿನೇ ಅವ್ರದ್ದು ಒಂದು ಸರ್ಕ್ಯುಲರ್ ಕಾಪಿಯನ್ನು ಅವರು ಒಂದು ನನಗೆ ತೋರಿಸಿದರು ಒಮ್ಮೆ ಅಲ್ಲಿ ಹೋದ ತಕ್ಷಣ. ಅದರಲ್ಲಿ ಏನಿತ್ತು ಅಂತಂತಂದರೆ, ಅದು ಒಬ್ಬ ಯಾರೋ ಅಲ್ಲಿನ ಅಧಿಕಾರಿ ಸೈನ್ ಮಾಡಿರೋದು ಒಂದು ಸರ್ಕ್ಯುಲರ್ ಅದು. ಅದರಲ್ಲಿ ತನಿಖೆ ಆದ ಸಂದರ್ಭದಲ್ಲಿ ಬಸ್ಸು ಆರಂಭವಾದ ಸ್ಥಳದಿಂದ ಪ್ರಯಾಣಿಕ ಸಿಕ್ಕಿ ಬೀಳೋವರೆಗೂ ಆಗುವ ಪ್ರಯಾಣ ದರದ ಹತ್ತು ಪಟ್ಟು ಇಲ್ಲವೇ ಐನೂರು ರೂಪಾಯಿಗಳಂತೆ ವಸೂಲು ಮಾಡೋದಕ್ಕೆ ಅದರಲ್ಲಿ ಇತ್ತು. ಅದನ್ನು ನನಗೆ ಓದಕ್ಕೆ ಕೊಟ್ಟು, ನೋಡಿ ಸರ್, ಮಾಡಿರೋದು ಸರಿಯಾಗಿದೆ, ಅವರು ತಪ್ಪೇನು ಮಾಡಿಲ್ಲ, ನೀವು ದೂರು ಕೊಟ್ಟಿದ್ದೀರಿ, ಆ ರೀತಿ ಮಾತಾಡೋಕ್ಕೆ ಶುರು ಮಾಡಿದರು. ತಕ್ಷಣ ನಾನು ಹೇಳಿದೆ, ಈ ಸರ್ಕ್ಯುಲರು ಯಾರು ಸೈನ್ ಹಾಕಿರೋರು, ಯಾರು ಯಾವಾಗ ಮಾಡಿದ್ದು ಅಂತ ನಾನು ಕೇಳಿದೆ. ಅವರು ಯಾವುದೋ ಒಬ್ಬ ಅಧಿಕಾರಿ ಹೆಸರು ಹೇಳಿದರು. ಆ ಅಧಿಕಾರಿಗೆ ಈ ಥರದ್ದೊಂದು ಪಾಲಿಸಿ ಡಿಸಿಷನ್ ತಗೊಳ್ಳೋಕ್ಕೆ ಯಾವ ಅಧಿಕಾರ ಇದೆ? ಸರ್ಕಾರ ಎರಡು ಸಾವಿರದ ಹದಿಮೂರನೇ ಇಸ್ವಿನಲ್ಲೇನೇನೇನೆ ಪ್ರಿನ್ಸಿಪಲ್ ಸೆಕ್ರೆಟರಿ ಟ್ರಾನ್ಸ್ಪೋರ್ಟ್ ಅವರು ಇಡೀ ನಾಲ್ಕು ಕಾರ್ಪೊರೇಷನ್ಗಳಿಗೆ, ಈವನ್ the private operator ಸಹ ಪ್ರಯಾಣಿಕರಿಗೆ ದಂಡ ವಿಧಿಸುವಂತಹದ್ದೇನಾದರೂ ಮಾಡೋದಾದರೆ ಆ ಎಷ್ಟು ವಿಧಿಸಬೇಕು ಅನ್ನೋದ್ರ ಬಗ್ಗೆ ಭಾಳ ಸ್ಪಷ್ಟವಾಗಿ ಒಂದು ಸರ್ಕ್ಯುಲರ್ ಮಾಡಿದ್ದಾರೆ ಮತ್ತು ಎಲ್ಲ ಕಾರ್ಪೊರೇಷನ್ಗಳಿಗೆ ಅದನ್ನು ವಿತರಣೆ ಮಾಡಿದ್ದಾರೆ. ಹೀಗಿದ್ದಾಗಲೂ ಅದನ್ನು ಬದಿಗಿಟ್ಟು ನೀವೇ ಒಂದು ಸರ್ಕ್ಯುಲರ್ ಮಾಡ್ಕೊಳ್ಳೋಕ್ಕೆ ಹೇಗೆ ಅವಕಾಶ ಇದೆ? ಯಾರು ಕೊಟ್ಟರು? ಇದೇನು ಬೋರ್ಡ್ನಲ್ಲಿ ಇಟ್ಟು ಅಪ್ರೂವಲ್ ಮಾಡಿದ್ದ ಅಂತ ಎಲ್ಲ ಕೇಳಿದೆ ನಾನು. ಮತ್ತು ನಿಮ್ಗೆ ಅಧಿಕಾರ ಇಲ್ಲ ಅಂತಲೂ ಹೇಳಿದೆ. ಯಾಕೆ ಅಂತಂತಂದರೆ, ಪಾಲಿಸಿ ಡಿಸಿಷನ್ ಮೇಲೆ ಸರ್ಕಾರ ಮಾತ್ರವೇನೇನೆ ಒಂದು ತೀರ್ಮಾನಕ್ಕೆ ಬರ್ಬೋದೇ ವಿನಃ ಅದರ ಅಧೀನದ ಸಂಸ್ಥೆಗಳು ಯಾವುದೂ ಬೇರೆ ಅವರ ಆಡಳಿತಾತ್ಮಕವಾಗಿ ಏನಾದರೂ ಸರ್ಕ್ಯುಲರ್ ಮಾಡ್ಕೊಳ್ಳೋದು ಬೇರೆ, ಪಾಲಿಸಿ ಬಗ್ಗೆ ಮಾಡೋದು ಬೇರೆ. ಇದು ವಿವರಿಸ್ದೆ. ಸೊ ಈ ಅಷ್ಟೇ ಅಲ್ಲ, ಈ ಹಿಂದೆ ಜಯಪ್ರಕಾಶ್ ಅಂತ ಏನು ಸಿ ಎಸ್ ವಿ ಒ ಇದ್ದರು, ಅವರು ಈ ಸರ್ಕ್ಯುಲರ್ ಬಂದಾಗ ಈ ಸರ್ಕ್ಯುಲರನ್ನು ತಗೊಂಡೋಗಿ ಅವ್ರಿಗೆ ತೋರಿಸಿದಾಗ ಅವರು ಹೌದು ಕರೆಕ್ಟಾಗಿದೆ, ಇದು originating place to where he caught ಅಲ್ಲಿವರೆಗೂ ಅಂತ ಹೇಳಿ, ಒರಿಜಿನೇಟಿಂಗ್ ಪ್ಲೇಸ್ ಅಂತಂದರೆ ಬಸ್ಸು ಆರಂಭ ಸ್ಥಳದಿಂದ, ಕಾಟ್ ಅಂತಂತಂದರೆ ಎಲ್ಲಿ ಸಿಕ್ಕಿ ಬೀಳ್ತಾನೆ ಅಲ್ಲಿವರೆಗೂ ಅನ್ನೋ ಥರದ್ದು ವಿವರಣೆ ನನಗೆ ಕೊಡೋಕ್ಕೆ ಆವತ್ತು ಸುಮಾರು ಹತ್ತು ವರ್ಷಗಳಿಂದ ಪ್ರಯತ್ನ ಮಾಡಿದಾಗ ನಾನು ಹೇಳಿದೆ, ಬಸ್ಸಿಗೆ ಫೈನ್ ಹಾಕ್ತೀರಾ ಅಥವಾ ಪ್ರಯಾಣಿಕನಿಗೆ ಫೈನ್ ಹಾಕ್ತೀರಾ? ಒರಿಜಿನೇಟಿಂಗ್ ಪ್ಲೇಸ್ ಬಸ್ ಅಂತ ಹೇಳೋದಾದರೆ ಬಸ್ಗೆ ಹಾಕಿ ಫೈನು, ಇಲ್ಲ ಪ್ರಯಾಣಿಕನಿಗೆ ಹಾಕೋದಾದರೆ ಪ್ರಯಾಣಿಕ ಒರಿಜಿನೇಟಿಂಗ್ ಅಂದರೆ ಎಲ್ಲಿಂದ ಆರಂಭ ಆಯಿತು ಅಲ್ಲಿಂದ ಹಾಕಿ ಅನ್ನೋ ಒಂದು ಮಾತನ್ನು ಆವಾಗ ಹತ್ತು ವರ್ಷಗಳಿಂದ ಜಯಪ್ರಕಾಶ್ ಅವ್ರ ಮುಂದೆ ನಾನು ಹೇಳಿದಾಗ ಅವರು ಸುಮ್ಮನೆ ಆಗಿದ್ದರು. ಆಯಿತು ಅಂತ ಹೇಳಿ ಬಿ ಎಮ್ ಟಿ ಸಿನಲ್ಲಿ ಆವತ್ತಿನಿಂದ ಇವತ್ತಿನವರೆಗೂ ಆ ರೀತಿ ಎಲ್ಲ ಕೇಸ್ ಬರೀತಿರ್ಲಿಲ್ಲ. ಆದರೆ ಇತ್ತೀಚೆಗೆ ಈ ಹೊಸ ಇನ್ಸ್ಪೆಕ್ಟರ್ಗಳು ಏನು ಮಾಡಿದರು ಅಂದರೆ, ಬಹುಶಃ ಬಿ ಎಮ್ ಟಿ ಸಿನಲ್ಲಿ ಈಗ ಶೇಕಡ ತೊಂಬತ್ತು ಒಂಬತ್ತು ಬಸ್ ರಷ್ಟು ಪಿಲ್ ಪ್ರೈಸ್ ಅಂದರೆ ಸಾರಿಗೆ ಆದಾಯದಿಂದ ಹಣವನ್ನು ಪಡೆಯುವಂತಹ ಒಂದು ಪ್ರವೃತ್ತಿ ಇಲ್ಲ, ತೊಂಬತ್ತೊಂಬತ್ತು ಪರ್ಸೆಂಟ್ ಅದು ಇಲ್ದಂಗಾಗಿದೆ. ಹಂಗಾಗಿ ಇವತ್ತು ಕಂಡಕ್ಟರ್ ಡ್ರೈವರ್ಗಳು ಕೆಲಸ ಮಾಡುವಾಗ ಊಟಕ್ಕೆ ತಿಂಡಿಗೆ ಸಂಸ್ಥೆ ದುಡ್ಡಿನಿಂದ ಖರ್ಚು ಮಾಡೋಕ್ಕಾಗಲ್ಲ ಅಂತ ಹೇಳ್ಕೊಂಡು ಕ್ಯಾರಿಯರ್ ಮನೆಯಿಂದ ತೊಗೊಂಬಂದು ಎಲ್ಲೋ ನೆರಳು ಕೂತ್ಕೊಂಡು ತಿನ್ನುವಂತಹದ್ದು ಪರಿಸ್ಥಿತಿ ಬಂದಿದೆ. ಹಾಗಾಗಿ ಇನ್ಸ್ಪೆಕ್ಟರ್ಗಳಿಗೂ ಸಹ ಆ ಒಂದು ಪರಿಸ್ಥಿತಿ ಇರೋದ್ರಿಂದ ಇನ್ನೂ ಅವ್ರು ಕ್ಯಾರಿಯರ್ ಗಿರಿಯರ್ ತರೋಷ್ಟು ಮೆತ್ತಗೆ ಆಗಿಲ್ಲ. ಆ ಬದಲಾಗಿ ಈ ಐನೂರು ರೂಪಾಯಿವರೆಗೂ ದಂಡ ವಸೂಲು ಮಾಡುವ ಅವಕಾಶ ಇದೆಯಲ್ಲ ಅನ್ನೋ ಕಾರಣಕ್ಕೆ ನಮ್ಗೆ ಐನೂರು ರೂಪಾಯಿವರೆಗೂ ವಸೂಲು ಮಾಡಿದೆ ಅಂತಂದ್ಬಿಟ್ಟು ಇತ್ತೀಚೆಗೆ ಕೇಸ್ ಬರೆಯುವಾಗೆಲ್ಲನೂ ಮ್ಯಾಕ್ಸಿಮಮ್ ಪೆನಾಲ್ಟಿ ವಸೂಲು ಮಾಡುವುದು, ಅದೇ ರೀತಿ ಕೇಸ್ ಬರೆಯೋದು, ಇದೆಲ್ಲ ಶುರು ಹಚ್ಕೊಂಡಿದ್ದಾರೆ. ಆ ಹಿನ್ನೆಲೆಯಲ್ಲೇ ಈ ಕೇಸಾಗಿದ್ದು ಮತ್ತು ನಾನು ದೂರು ಕೊಟ್ಟಿದ್ದು ಸಹ. ಸೊ ಈ ಮಾತು ಹೇಳಿದ ತಕ್ಷಣನೇ ಆಯಿತು, ನೀವು ನಾವು ನಿಮಗೇನು ಹೇಳೋಕ್ಕಾಗೋದಿಲ್ಲ, ಸರಿ ಏನು ಸ್ಟೇಟ್ಮೆಂಟ್ ಕೊಡ್ತೀರೋ ಕೊಡಿ ಅಂತ ಹೇಳಿದ್ರು. ನಾನು ಒಂದು ಎರಡು ಪೇಜಷ್ಟು ನಾನೇ ಬರೆದು ಸ್ಟೇಟ್ಮೆಂಟ್ ಕೊಟ್ಟೆ. ಅದರಲ್ಲಿ ಇನ್ನೂ ಒಂದೇನಾಗಿದೆ ಅಂತಂದರೆ, ಆ ಒಬ್ಬ ಕಂಡಕ್ಟರ್ಗೆ ಈಗಾಗಲೇ ಸಸ್ಪೆನ್ಷನ್ ಮಾಡಿದ್ದಾರೆ ಮತ್ತು ಚಾರ್ಜ್ ಶೀಟ್ ಕೊಟ್ಟಿದ್ದಾರೆ. ಆ ಸಸ್ಪೆನ್ಷನ್ ಆರ್ಡರ್ನಲ್ಲಿ ಮತ್ತು ಚಾರ್ಜ್ ಶೀಟ್ನಲ್ಲಿ ಏನಿದೆ ಅಂತಂದರೆ, ದೇವನಹಳ್ಳಿಯ ತಾಲೂಕು ವಿಜಯಪುರದಿಂದ ಮೆಜೆಸ್ಟಿಕ್ಗೆ ಐವತ್ತೈದು ರೂಪಾಯಿ ಬಸ್ ಚಾರ್ಜು, ಅದೇ ರೀತಿ ಆರೋಪ ಅವತ್ತು ಮಾಡಿದ್ದಿತ್ತು. ಆದರೆ ಇವರು ಅದೇ ವಿಜಯಪುರದಿಂದ ಮೆಜೆಸ್ಟಿಕ್ಗೆ ಎಪ್ಪತ್ತೈದು ರೂಪಾಯಿ ಚಾರ್ಜ್ ಅಂತ ಲೆಕ್ಕ ಹಾಕಿ ಇನ್ನೂರ ಇಪ್ಪತ್ತೈದು ರೂಪಾಯಿಯಷ್ಟು ಆದಾಯ ಸೋರಿಕೆ ಆಗಿದೆ ಅನ್ನೋ ಆಧಾರದ ಮೇಲೆ ಸಸ್ಪೆನ್ಷನ್ನು ಮತ್ತು ಚಾರ್ಜ್ ಶೀಟ್ ಇಶ್ಯೂ ಮಾಡಿದ್ದಾರೆ. ಇದು ಆಡಳಿತದಲ್ಲಿ ಎ ಸಿ ರೂಮ್ನಲ್ಲಿ ಕೂತು ಕೆಲಸ ಮಾಡುವವರ ಕೆಲಸದ ಮೇಲಿನ ಶ್ರದ್ಧೆ ಅಂತ ನಾನು ಭಾವಿಸ್ಬೋದಾ? ಅವರಿಗೆ ಗ್ರೌಂಡ್ ರಿಯಾಲಿಟಿ ಗೊತ್ತೇ ಇಲ್ಲ ಅಂತ ಭಾವಿಸ್ಬೋದಾ? ಅವರೇ ನಡೆಸ್ತಾ ಇರುವ ಸಂಸ್ಥೆಯ ಮುಖ್ಯಸ್ಥರು ಅವರದೇ ಬಸ್ಸು ಎಲ್ಲಿಂದ ಎಲ್ಲಿ ಓಡಾಡುತ್ತೆ, ಅದಕ್ಕೆ ಎಲ್ಲಿಂದ ಎಲ್ಲಿಗೆ ಎಷ್ಟು ಚಾರ್ಜ್ ಆಗುತ್ತೆ ಅನ್ನೋ ಒಂದು ಪ್ರಾಥಮಿಕ ತಿಳುವಳಿಕೆಯೂ ಇಲ್ಲದೆ ಹೋದರೆ ಯಾವ ರೀತಿ ಆಡಳಿತ ನಡೀತಿದೆ ಅಂತ ಈ ಸಂದರ್ಭದಲ್ಲಿ ನಾನು ಪ್ರಶ್ನೆ ಮಾಡಬೇಕಾಗ್ತದೆ ಇಲ್ಲಿ. ಅದಾದ ನಂತರ ಒಬ್ಬರು ಲೈನ್ ಚೆಕಿಂಗ್ ಇನ್ಚಾರ್ಜ್ ಅಂತ ಹೇಳ್ಕೊಂಡು ಯಾರೋ ಶಿವಕುಮಾರ್ ಅನ್ನೋರನ್ನ ಇವ್ರ ಮೇಲೆ ಕರೆಸಿದ್ರು. ನೋಡಿ, ಇಲ್ಲಿ ಒಂದು ಡಿಫ್ರೆನ್ಸ್ ಬಂದಿದೆ. ಪೆನಾಲ್ಟಿ ಹಾಕುವಾಗ ಬಸ್ಸು ಹೊರಟ ಸ್ಥಳದಿಂದವ, ಪ್ರಯಾಣಿಕ ಹತ್ತಿದ ಸ್ಥಳದಿಂದವ ಅಂತ ಹೇಳಿ ಒಂದು ಕನ್ಫ್ಯೂಷನ್ ಕ್ರಿಯೇಟ್ ಆಗಿದೆ. ಅದಕ್ಕೆ ಒಂದು ಸ್ವಲ್ಪ ಏನಾದರೂ ಹೇಳಿ ಸರ್, ಇವ್ರು ಕನ್ವಿನ್ಸ್ ಮಾಡಿ ಸರ್ ಅಂತ ನಾನು ಈ ಕಡೆ ಹೇಳಿದರು.
ನಿಮ್ಮ ನೆಚ್ಚಿನ ವಿಜಯಪಥ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬರ್ ಆಗಿ ಮರೆಯಬೇಡಿ.